ಎಲ್ಲ ಸ್ಟೂಡೆಂಟ್ಸ್ಗೂ ಕೊಡ್ಬೇಕು ಬಿಪಿಎಲ್ ಕಾರ್ಡ್.
ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸರ್. ಕೊಡ್ತಾ ಇಲ್ಲ. ಕೊಡ್ತಾ ಇಲ್ಲ.
ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ರಾಜ್ಯಾದ್ಯಂತ ಇಂದು ಒಂದು ದೊಡ್ಡ ಹೋರಾಟಕ್ಕೆ ಕರೆ ನೀಡಿದೆ. ಇದಕ್ಕೆ ಒಂದು ಉತ್ತರ ಏನಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ಬೇಕಂತ ಒಂದು ಉದ್ದೇಶದಿಂದ ಏನು ಫ್ರೀ ಬಸ್ ಪಾಸ್ ಅನ್ನ ಕೊಡ್ತೀವಿ ಅಂತ ಮಾಡಿದ್ರು. ಸೊ ಫ್ರೀ ಬಸ್ ಪಾಸ್ ಅನ್ನ ಮಾಡೋದ್ರಲ್ಲಿ ಒಂದು ಕಾಲೇಜಲ್ಲಿ ವಿದ್ಯಾರ್ಥಿಗಳು ಯಾವುದೇ ಭೇದ ಭಾವವಿಲ್ಲದೆ ಒಂದೇ ತಾಯಿ ಮಕ್ಕಳ ತರ ಕೂತ್ಕೊಂಡು ವಿದ್ಯಾಭ್ಯಾಸ ನಡೆಸ್ತಾ ಇರ್ತಾರೆ. ಆದ್ರೆ ಇವತ್ತು ವಿದ್ಯಾರ್ಥಿಗಳಲ್ಲಿ ನೀನ್ ಯಾವ ಜಾತಿ, ನೀನ್ ಯಾವ ಜಾತಿ ಅನ್ನೋ ತಾರತಮ್ಯವನ್ನ ತರೋ ಕೆಲಸವನ್ನ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಕೆಲವೊಂದು ವಿದ್ಯಾರ್ಥಿಗಳು ಮಾತ್ರ ಫ್ರೀ ಪಾಸ್ ಕೊಡ್ತಿದ್ದಾರೆ. ಯಾಕೆ ಬೇರೆ ಇದ್ರಲ್ಲಿ ಇವತ್ತು ಬೇರೆ ಒಂದು ಸಮುದಾಯಕ್ಕೆ ಸೇರಿದವರಲ್ಲಿ ಯಾರು ಇವತ್ತು ಬಡವರಿಲ್ವಾ? ಸೊ ಆದ್ರಿಂದ ಎಲ್ಲಾ ಬಡ ವಿದ್ಯಾರ್ಥಿಗಳು ಒಂದೇ. ಬಡ ವಿದ್ಯಾರ್ಥಿಗಳು ಈ ದೇಶದ ಆಸ್ತಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದೆ. ಈ ಕೂಡಲೇ ಯಾವ ಯಾವ ಬಿಪಿಎಲ್ ಕಾರ್ಡ್ ಅನ್ನ ಹೊಂದಿದ್ದಾರೆ, ಆ ಮನೇಲಿ ಯಾವ ವಿದ್ಯಾರ್ಥಿ ವಿದ್ಯಾಭ್ಯಾಸ ನಡೆಸ್ತಾ ಇದ್ದಾನೆ, ಆ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬಸ್ ಪಾಸ್ ಅನ್ನ ಕೊಡಬೇಕು. ಇದಲ್ದಿರ ಯಾರು ಈಗಾಗಲೇ ಬಸ್ ಪಾಸ್ ತಗೊಂಡಿದ್ದಾರೆ ಅವರಿಗೆ ಹಣವನ್ನ ಮತ್ತೆ ಹಿಂತಿರುಗಿಸಬೇಕು. ಬಿಪಿಎಲ್ ಕಾರ್ಡ್ ದಾರ ಎಲ್ಲಾ ವಿದ್ಯಾರ್ಥಿಗಳು ಬಸ್ ಪಾಸ್ ಕೊಡೋವರೆಗೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹೋರಾಟನ ನಿಲ್ಸಲ್ಲ. ಇನ್ನು ಉಗ್ರವಾದ ಹೋರಾಟವನ್ನು ಮಾಡ್ತಾನೆ ಇರ್ತೇವೆ ಅಂತ ಎಚ್ಚರಿಕೆ ನೀಡ್ತಾ ಇದೆ.